ಬಂದಿದ್ದು ತನಿಷಾಗೋಸ್ಕರ, because and also beautiful collection ಇದೆ. All the very best and congratulation.
Thank you, thank you so much.
Bro, ನೀವ್ ಹೇಳಿ ಬ್ರೋ.
ಅದೇ.
ಹಾ ಬ್ರೋ.
ಇದು ತನಿಷ್ ಅವರ ಮೊದಲ ಜ್ಯುವೆಲ್ರಿ ಶಾಪ್.
ಯಾಕೆ ನುಲಿತಾ ಇದೀಯಾ? ನಮ್ರತ ಇದಾರೆ ಅಂತ ನುಲಿತಾ ಇದೀಯಾ ನೀನು? ಅವ್ರೆಷ್ಟು ಬೋಲ್ಡ್ ಆಗಿ ಮಾತಾಡಿದ್ರೆ.
ಒನ್ ಮೋರ್ ಒನ್ ಮೋರ್ ಅನ್ನಂಗೆ ಇದೊಂದು ಶಾಪ್ ಇನ್ನು
ಒನ್ ಮೋರ್, ಒನ್ ಮೋರ್ ಆಗಲಿ.
ಒನ್ ಮೋರ್ ಒನ್ ಮೋರ್ ಆಗ್ಲಿ. All the best ಮಚ್ಚ, god bless.
Thank you, thank you so much.
and ನಾನು ಆಕ್ಚುಲಿ ಶಾಪ್ ಮಾಡಿದೆ ಒಂದ್ ಎರಡು ಮೂರು, ಒಂದು ಚೈನ್ ಮತ್ತೆ ಒಂದು
ನಾವು ಶಾಪ್ ಮಾಡಿದೀವಿ, ನಾವೆಲ್ಲ ಹೇಳ್ಕೊಡ್ವಾ?
ಏ ಹೇಳ್ತಾ ಇದೀನಿ ಗುರು, ನಾವು ಬಂದು ತಗೊಂಡು ಒಳ್ಳೊಳ್ಳೆ ಡಿಸೈನ್ಸ್ ಇದೆ.
Wow, ಹೌದಾ? Wow,
ಎಲ್ಲರೂ ಬನ್ನಿ. ವಿಜಯನಗರ್ ಯಾವ ಬ್ಲಾಕ್ ಇದು?
Club Road.
Club.
Club road ಅಲ್ಲಿ ಇದೆ. ಸೊ ಆಲ್ the best ಮಚ್ಚ.
Thank you.
Big boss ಸ್ಪರ್ಧಿಗಳು ಎಲ್ಲ ಬಂದಿದ್ದಾರೆ, ಎಲ್ಲ ಖುಷಿ ಆಗ್ತಾ ಇದೆ. ಸೊ ಸಂಗೀತ ಅವ್ರು ಬಂದಿದ್ರೆ ಇನ್ನೆಷ್ಟು ಖುಷಿ ಆಗ್ತಾ ಇತ್ತು ಇಬ್ರು ಬಂದು.
ಆಕ್ಚುಲಿ ತುಂಬಾ ಖುಷಿ ಆಗ್ತಾ ಇತ್ತು. ಪಾಪ ಅವ್ರು ಏನೋ ಕೆಲಸದಲ್ಲಿ ಬಿಸಿ ಇದಾರೆ ಅಂತ ಅಂದ್ಬಿಟ್ಟು ಬರಕ್ಕಾಗಿಲ್ಲ.
ಹೌದು, ಆಕ್ಚುಲಿ ಹೌದು. ಫಸ್ಟ್ ಫೋನ್ ಮಾಡಿದ್ದೆ ನಾನು
ಏನ ಏನ ಏನೋ ಏನು ಏನಂದ್ರೆ
ಆಕ್ಚುಲಿ ಹೌದಾ?
ಫಸ್ಟ್.
ಮೇಡಮ್ ಹೇಳಿ.
ಹೌದೌದು, ಇನ್ವಿಟೇಷನ್ ಕೊಡೋದಕ್ಕೆ ಅಂತ ಫೋನ್ ಮಾಡಿದ್ದೆ. ಸ್ವಲ್ಪ ಬ್ಯುಸಿ ಇದ್ದೆ ಅಂತ ಹೇಳಿದ್ರು. ಬ್ಯುಸಿ ಇದ್ದೀನಿ, ಆಮೇಲೆ ಮಾತಾಡ್ತೀನಿ ಅಂತ. ಸೊ ಇನ್ವೈಟ್ ಮಾಡಿದ್ದೀನಿ, ಫ್ರೀ ಆದ್ರೆ ಬರ್ತೀನಿ ಅಂತ ಹೇಳಿದ್ದಾರೆ.
ಕಾರ್ತಿಕ್ ಬ್ರೋ, ನೀವು ಬಂದಿದ್ರೆ.
ಏನ್ ಬ್ರದರ್,
ಅಂಗಡಿ ನಂದ ಅವಂದ?
ಇವ್ರದ ನಂದ ಕರ್ದಿರೋದು ಇವ್ರು, ಅವ್ರು ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಅಷ್ಟೇ.
ಅವ್ರದ್ದಾಯ್ತು ಬ್ರೋ, ಬಂದಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗ್ತಿತ್ತು ಅಂತ ನಮ್ಗಂತೂ ಖುಷಿ ಆಗ್ತಿತ್ತು.
ಹಂಗ
ಹಾ.
ನನಗೆ ಎಷ್ಟಾಗ್ತಿತ್ತು ಅಷ್ಟೇ ಆಗ್ತಾ.
ಬಂದಿದ್ರೆ
ಇಲ್ಲ ಇಲ್ಲ ಮೇಡಮ್, ಅವ್ರು ಹೇಳಿ
ಓ ಏ ಇಲ್ಲ ಇಲ್ಲ, ಇದಕ್ಕೆ ಆನ್ಸರ್ ಇಲ್ಲ.
ಹಾ, ಕರೆಕ್ಟ್.
ಇಲ್ಲ ಮಾಡ್ಬಾ.
ಬ್ರೋ.
ನಾನು ಏನ್ ಹೇಳಲಿ ನೀವು?
ಹಾ, ಹೇಳಿ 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 ಹೇಳಿ.
ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇತ್ತು ಬಂದಿದ್ದಿದ್ರೆ. ನಾನು ಅಂದ್ರೆ
ಆಕ್ಚುಲಿ ಬಿಗ್ ಬಾಸ್ ಮುಗಿದ್ಮೇಲೆ ನಾವೆಲ್ಲರೂ ಒಟ್ಟಿಗೆ ಸೇರಿರೋದು ಇಷ್ಟು ಜನ ಮೊದಲನೇ ಬಾರಿಗೆ.
ಇವತ್ತು ಫಸ್ಟ್ ಟೈಮ್.
ಹೌದು.
ಸೊ ಹಾಗಾಗಿ
ಒಂದು ನಿಮಿಷ.
ಅಭಿನಯ್ ಬ್ರೋ ಬನ್ನಿ.
ಹಾ.
ಎಸ್, ಬಿಗ್ ಬಾಸ್ ಮುಗಿದ್ಮೇಲೆ ಈ ಆನೆ ಸಿಕ್ಕಿರೋದು ಇವತ್ತೇನೆ ನನಗೆ.
ಹಾ,
ಎಲ್ಲೋ ಒಂದ್ಸತಿ ದೂರದಿಂದ ನೋಡ್ಕೊಂಡು ಹೋಗಿದ್ದೆ, ಯಾವ್ದೋ ಫಂಕ್ಷನ್ ಅಲ್ಲಿ ನೋಡಿದ್ದೆ ಅಷ್ಟೇ.
ನಂಗೂ ಆನೆ ಸಿಗ್ತಾ ಇರೋದು ಈ ತರ ಇವೆಂಟ್ಗಳಲ್ಲೇ, ಇಲ್ಲ ಅಂದ್ರೆ
ಮಾತಾಡಿದ್ದು ಇವತ್ತೇನೆ ಸ್ವಲ್ಪ ಚೆನ್ನಾಗಿ.
ವಿನಯ್ ಬ್ರೋ ಹೇಳಿ.
ಸರ್.
ಏನ್ ಹೇಳಿ ಸರ್, ನೀವು ಹೇಳಿ.
ಎಲ್ಲ ನಿಮ್ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಏನ್ ಅನ್ಸ್ತಾ ಇದೆ?
ಅರೆ, ತುಂಬಾ ಖುಷಿ ಇದೆ. ಅಂಡ್ ಹೊಸ venture, it is as beautiful as Tanisha.
Thank you,
So Vijayanagar main ರೋಡ್ನಲ್ಲಿದೆ. ಯಾರ್ಯಾರು ನೋಡ್ತಾ ಇದ್ರೋ ಬಂದು ಸಖತ್ತಾಗಿ ಶಾಪ್ ಮಾಡಿ.
thank you.
Sir, ಎಲ್ಲ ಒಟ್ಟಿಗೆ ಸಿಗ್ತೀರಾ, ಒಟ್ಟಿಗೆ ಸಿನಿಮಾ ಮಾಡೋದು ಯಾವಾಗ?
ಒಟ್ಟಿಗೆ ಸಿನಿಮಾ ಮಾಡೋದು ಒಂದಷ್ಟು ಜನ ಪ್ರೊಡ್ಯೂಸರ್ಸು ಸಿಕ್ಕಿ ನಮ್ಮನ್ನೆಲ್ಲ ಒಟ್ಟಿಗೆ ಹಾಕೊಂಡು ಕಾಸ್ಟ್ ಮಾಡಿದಾಗ
Cast ಮಾಡಿ. ಹೌದು.
ಆನೆ ಅಲ್ವಾ ಸರ್ ಸಾಕದ್ ಕಷ್ಟ.
ಡೆಫಿನೆಟ್ಲಿ.
ಕರೆಕ್ಟ್.
ಮತ್ತೆ ಎಲ್ಲರೂ ಒಟ್ಟಿಗೆ ಸಿಗ್ಬೇಕು ಅಂದ್ರೆ ಇನ್ನೊಂದು ಬಿಗ್ ಬಾಸ್ ಆಗ್ಬೇಕಷ್ಟೇ.
ಬೇಡಪ್ಪ, ಸಾಕಾಯ್ತು ಒಂದು ಬಿಗ್ ಬಾಸು. ಬಟ್ ಎಲ್ಲ ಸಿಗ್ತಾ ಇರ್ತೀವಿ, ಹೀಗೆ ಸಿಗ್ತಾ ಇರ್ತೀವಿ.
Yes yes yes.
And Good to meet everyone.
Actually ಹೌದು, Daily daily ಸಿಗ್ತಾ ಇರ್ತೀವಿ.
ನೀವಿಬ್ರು ಸಿಗ್ತೀರಾ ಬಿಡಪ್ಪ.
ಆದಷ್ಟು ಆನೆ ಮತ್ತೆ ಕಾರ್ತಿಕ್ ಸಿನಿಮಾ ತೆರೆ ಮೇಲೆ ಕಾಣಿಸಿದ್ರೆ ತುಂಬಾ ಖುಷಿ ಆಗುತ್ತೆ ಫ್ಯಾನ್ಸ್.
100%. ನೆಕ್ಸ್ಟ್ ಸಿನಿಮಾ ಯಾವಾಗ ಹೀರೋ ಆಗ್ತಾನೋ ನಮ್ಮ ಕಾರ್ತಿ, ಅದ್ರಲ್ಲಿ ನಾನೇ ವಿಲನ್.
ಹಾ, ಡೆಫಿನೆಟ್ಲಿ 100%.
ತನಿಷಾ ಮೇಡಮ್, ಹೆಂಗ ನೀವು ಪ್ರೊಡಕ್ಷನ್ ಮಾಡ್ತಾ ಇದ್ದೀರಲ್ಲ, ಇಬ್ರು ಹಾಕೊಂಡು ಮಾಡ್ಬೋದು ತಾನೆ?
ಆಕ್ಚುಲಿ ಒಂದು ಸಣ್ಣ ಪ್ಲಾನ್ ಇದೆ, ನಾನು ಈಗಲೇ ರಿವೀಲ್ ಮಾಡಿದ್ರೆ ಕಷ್ಟ ಆಗುತ್ತೆ.
ಹಾ.
ನಮ್ಮವ್ರೆಲ್ಲರೂ ಇರ್ಬೇಕು ಅನ್ನೋದೊಂದು ಥಾಟ್ ಇದೆ, ಅಷ್ಟೇ ಹೇಳ್ಬೋದು ನಾನು.
ಎಲ್ರು
ಇಲ್ಲಿ ಯಾರ್ಯಾರು ಬಂದಿದ್ದೀರೋ ನೀವೆಲ್ರು, ಎಲ್ರು ಯಾರ್ಯಾರು ಬಂದಿದ್ದೀರೋ ನೀವೆಲ್ರು ಗುರು.
ಎಲ್ರು ಎಲ್ರು.
ಈ ಆಟಕ್ಕೆ ನಾನು ಬರಲ್ಲ.
ಎಲ್ಲ ಯಾರ್ಯಾರು ಇವತ್ತು ನಮ್ಮ ಶಾಪ್ ಓಪನಿಂಗ್ಗೆ ಬಂದಿದ್ದಾರೋ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಕೊಟ್ಟಿದೆ, ಎಸ್ಪೆಷಲಿ ನಮ್ಮ ಬಿಗ್ ಬಾಸ್ ಅವರು. ಯಾಕಂತಂದ್ರೆ ನಾನು ಎಲ್ರನ್ನೂ ಮೀಟ್ ಮಾಡಿಲ್ಲ, ಇನ್ವಿಟೇಷನ್ ಕೊಡೋದಕ್ಕೆ ಅಂತ ಕೆಲವ್ರನ್ನ ಮೀಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಅದ್ ಬಿಟ್ರೆ ಇನ್ ಎಲ್ರನ್ನೂ ಮೀಟ್ ಮಾಡೋದಕ್ಕೆ ನನ್ಗೂ ಅವಕಾಶ ಸಿಕ್ಕಿಲ್ಲ. ಇನ್ ಕೆಲವರು ಗುಂಪು ಮಾತ್ರ ಹೋಗಿ ಮೀಟ್ ಮಾಡ್ಕೊಂಡು ಬಂದಿದ್ದಾರೆ, ಅದು ಬೇರೆ ವಿಷಯ. ಬ್ಯಾಕ್ ಗ್ರೌಂಡ್ ಅಲ್ಲಿ ನಗ್ತಾ ಇದ್ದಾರೆ. ಸೊ ಯಾ, ನಾನು ಎಲ್ರನ್ನೂ ಮೀಟ್ ಮಾಡಿದ್ದು ಇವತ್ತೇನೆ. ಸೊ ನನಗೆ ತುಂಬಾ ಖುಷಿ ಆಗ್ತದೆ. ಎಲ್ರೂ ಬಂದಿದ್ರೆ ಇನ್ನೂ ತುಂಬಾ ಖುಷಿ ಆಗ್ತಾ ಇತ್ತು. Thanks.
Thank you.
Thank.